ಸ್ಯಾಂಡಲ್ವುಡ್ಗೆ IT shock ಖಂಡಿತವಾಗ್ಲೂ ಆಗಿದೆ. ಆದರೆ ಇದರ ಹಿಂದಿರುವಂಥ ಕಾರಣಗಳನ್ನು ನೋಡಬಹುದಾದ್ರೆ ಸ್ಯಾಂಡಲ್ವುಡ್ನಲ್ಲಿ ನಡೀತಾ ಇರುವಂಥ ಅಂದರ್ ಬಾಹರ್ ಆದ್ರೂ ಏನು ಅನ್ನೋದನ್ನ ಈಗ ನಾವು ಪ್ರಶ್ನೆ ಮಾಡಬೇಕಾಗಿದೆ. ಬ್ಲಾಕ್ ಅಂಡ್ ವೈಟ್ ದಂಧೆಗೆ ಸಾಥ್ ನೀಡ್ತಾ ಇದೆಯಾ ಫಿಲಂ ಇಂಡಸ್ಟ್ರಿ ಅನ್ನುವ ಅನುಮಾನ ವ್ಯಕ್ತವಾಗ್ತಾ ಇದೆ. ನಿರ್ಮಾಪಕರು ಸರಿಯಾದ ಇನ್ಕಮ್ ಟ್ಯಾಕ್ಸ್ ಕಟ್ಟದೇ ಇರೋದು ಯಾಕೆ? ಬ್ಲಾಕ್ ಅಂಡ್ ವೈಟ್ ಇಲ್ಲಿ ಸದ್ದು ಮಾಡ್ತಾ ಇದೆಯಾ? ಸ್ಯಾಂಡಲ್ವುಡ್ನಲ್ಲಿ ಇರೋರು ಬೆರಳೆಣಿಕೆ ರೆಗ್ಯುಲರ್ ನಿರ್ಮಾಪಕರು, ಮೇನ್ ಸ್ಟ್ರೀಮ್ ನಾಯಕರಿಗೆ ಇವರೇ ಪರ್ಮನೆಂಟ್ ಪ್ರೊಡ್ಯೂಸರ್ಸ್ ಆಗಿರ್ತಾರೆ. ಸಹ ನಿರ್ಮಾಪಕರ ಹೆಸರಲ್ಲಿ ತಮ್ಮ ವೈಟ್ ಹಣವನ್ನ ಚಿತ್ರಗಳಿಗೆ ಹೂಡ್ತಾರೆ. ಚಿತ್ರ ಲಾಸ್ ಅಂತ ಇನ್ಕಮ್ ಟ್ಯಾಕ್ಸ್ಗೆ ತೋರಿಸುವ ಪ್ರೊಡ್ಯೂಸರ್ಸ್ಗಳು ಇರೋದ್ರಿಂದ ಈ ರೀತಿ ಆಗ್ತಾ ಇದೆಯಾ? ಈ ಮೂಲಕ ವೈಟ್ ಅಮೌಂಟ್ನ ಬ್ಲ್ಯಾಕ್ ಮಾಡ್ಕೊಳ್ತಾರೆ ಅನ್ನೋ ಆರೋಪ ಅತಿ ದೊಡ್ಡದಾಗಿ ಕೇಳಿ ಬರ್ತಾ ಇದೆ. sandalwood ನಟರು ಕೂಡ ವೈಟ್ ಅಂಡ್ ಬ್ಲ್ಯಾಕ್ನಲ್ಲಿ ಭಾಗಿಯಾಗಿದ್ದಾರೆ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ. ವೈಟ್ನಲ್ಲಿ ಇಂತಿಷ್ಟು, ಬ್ಲ್ಯಾಕ್ನಲ್ಲಿ ಇಂತಿಷ್ಟು ಅಂತ ಸಂಭಾವನೆ ಪಡೆಯುವಂತ ಒಂದು ಅನುಮಾನ ವ್ಯಕ್ತವಾಗ್ತಾ ಇದೆ. ವೈಟ್ನಲ್ಲಿ ಪಡೆಯುವ ಸಂಭಾವನೆಗೆ ಮಾತ್ರ ಇನ್ಕಮ್ ಟ್ಯಾಕ್ಸ್ ಪೇ ಮಾಡ್ತಾರೆ. ಮೊದಲೆಲ್ಲ 5-6 ಕೋಟಿಗಳಲ್ಲಿ ಚಿತ್ರ ಮುಗಿಸ್ತಾ ಇದ್ದಂಥ sandalwood ಈಗ ಇತ್ತೀಚೆಗೆ 40ರಿಂದ 50 ಕೋಟಿ ರೂಪಾಯಿ ಪ್ರಮಾಣದಲ್ಲಿ ಚಿತ್ರಗಳು ನಿರ್ಮಾಣವಾಗ್ತಾ ಇರೋದ್ರಿಂದ, ಸ್ಯಾಂಡಲ್ವುಡ್ನಲ್ಲಿ ಇದು ಸಾಮಾನ್ಯವಾಗಿರೋದ್ರಿಂದ ಬ್ಲ್ಯಾಕ್ ಅಂಡ್ ವೈಟ್ ಅಂದರ್ ಬಾಹರ್ ಇದು ಹೆಚ್ಚು ಸದ್ದು ಮಾಡ್ತಾ ಇದೆಯಾ? 2018ರಲ್ಲಿ ಸ್ಯಾಂಡಲ್ವುಡ್ನಲ್ಲಿ ಅತಿ ಹೆಚ್ಚು ಬಿಗ್ ಬಜೆಟ್ ಚಿತ್ರಗಳು ನಿರ್ಮಾಣವಾಗಿರೋದು ಇದಕ್ಕೆ ಕಾರಣ ಆಗ್ತಾ ಇದೆಯಾ? ಹೀಗಾಗಿ ದಿಢೀರಂತ ಬಿಗ್ ಬಜೆಟ್ ಚಿತ್ರ ನಿರ್ಮಾಣಕ್ಕೆ ಕಾರಣವಾದ್ರೂ ಏನು? ಇಂತಹ ದೊಡ್ಡ ದೊಡ್ಡ ಸಿನಿಮಾಗಳನ್ನು ಮಾಡ್ಲಿಕ್ಕೆ ಈಗ ಯಾಕೆ ಮುಂದಾಗ್ತಾ ಇದ್ದಾರೆ? ಕೇವಲ ನಮ್ಮ ಸಿನಿಮಾ ಇಂಡಸ್ಟ್ರಿ ಅತಿ ಹೆಚ್ಚು ಹೆಸರು ಮಾಡಬೇಕು ಅಥವಾ ಕೀರ್ತಿಯನ್ನು ಗಳಿಸಬೇಕು, ನಮ್ಮ ಸಿನಿಮಾ ಇಂಡಸ್ಟ್ರಿ ಬೇರೆ ಇಂಡಸ್ಟ್ರಿಗಿಂತ ಕಮ್ಮಿ ಇಲ್ಲ ಅಂತ ತೋರಿಸೋ ಪ್ರಯತ್ನ ಮಾತ್ರ ಇದೆಯಾ? ಅಥವಾ ಬ್ಲ್ಯಾಕ್ ಹಣವನ್ನು, ಬ್ಲ್ಯಾಕ್ ಅಮೌಂಟ್ನ ವೈಟ್ ಮಾಡುವ ಹುನ್ನಾರವೂ ಅಡಗಿದೆಯಾ ಅನ್ನೋ ಅನುಮಾನ ವ್ಯಕ್ತವಾಗ್ತಾ ಇದೆ. ನೋಟ್ ಅಮಾನ್ಯೀಕರಣ ನಂತರ ಕೆಲ ದಿನ ಸಿನಿಮಾ ನಿರ್ಮಾಣ ಕೂಡ ಕುಂಠಿತಗೊಂಡಿದ್ದನ್ನು ಗಮನಿಸಬಹುದು. 2018ರಲ್ಲಿ ಮತ್ತೆ ಬಿಗ್ ಬಜೆಟ್ ಪ್ರೊಡಕ್ಷನ್ ಚಿತ್ರಗಳು ಗರಿಗೆದರಿದ್ದಾವೆ. ಇದಕ್ಕೆಲ್ಲ ಹಣ ಬಂದಿದ್ದು ಎಲ್ಲಿಂದ ಅನ್ನೋದು IT ಅಧಿಕಾರಿಗಳ ಪ್ರಮುಖ ಪ್ರಶ್ನೆ. ಈ ಪ್ರಶ್ನೆಗಳಿಗೆ ಯಾವ ರೀತಿ ನಟ ನಿರ್ಮಾಪಕರುಗಳು ಉತ್ತರ ಕೊಡ್ತಾರೆ, ಇದರಲ್ಲಿ ಯಾರು ಸಿಕ್ಕಾಕೊಳ್ತಾರೆ ಅಥವಾ ಯಾರು ಇದರಿಂದ ದಾಟಿ ಬರ್ತಾರೆ ಅನ್ನೋದನ್ನ ಗಮನಿಸಬೇಕಾಗಿದೆ ವೀಕ್ಷಕರೇ. ಎಸ್, ಬನ್ನಿ ವೀಕ್ಷಕರೇ, ಈ ಬಗ್ಗೆ ನಮ್ಮ crime department head Ram Prasad, associate editor, ನಮಗೆ ಈಗ ಮತ್ತಷ್ಟು ಮಾಹಿತಿ ಮತ್ತು ವಿಶ್ಲೇಷಣೆಯನ್ನ ನೀಡ್ತಾರೆ. ರಾಮ್ ಪ್ರಸಾದ್, ಸ್ಯಾಂಡಲ್ವುಡ್ನಲ್ಲಿ IT shock ಆಗಿರೋದು ಅತಿ ದೊಡ್ಡ ಶಾಕ್. ಯಾಕಂತ ಹೇಳಿದ್ರೆ ಅದನ್ನ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಹೀಗಾಗಿ ಅದೊಂದು ಶಾಕ್ ಅಂತ ಪರಿಗಣಿಸ್ತಾ ಇದ್ದಾರೆ. ಈ ಕಲರ್ಫುಲ್ ಸಿನಿಮಾಗಳಿಗೆ ಬ್ಲ್ಯಾಕ್ ಅಂಡ್ ವೈಟ್ ಅಂಟು ಹೇಗೆ ಬರ್ತು, ಅದರ ಹಿನ್ನೆಲೆ ಏನು, ಯಾವೆಲ್ಲ ಕಾರಣಗಳಿಂದ ಇಂಥ ಒಂದು IT ದಾಳಿ ನಡೆದಿರಬಹುದು ಅನ್ನೋ ಬಲವಾದ ಶಂಕೆ ವ್ಯಕ್ತವಾಗ್ತಾ ಇದೆ ಅಂತೀರಿ ತಮ್ಮ ಮಾತುಗಳಲ್ಲಿ?
ರಾಘವ್, 2018ರಲ್ಲಿ ಸುಮಾರು 200ಕ್ಕೂ ಹೆಚ್ಚು ಫಿಲಮ್ಗಳು ಕನ್ನಡದಲ್ಲಿ ಬಂದಿದೆ. ಸೊ ಅದರಲ್ಲಿ ಅತಿ ಹೆಚ್ಚು ಕಲೆಕ್ಟ್ ಆಗಿರೋದು ಬಿಗ್ ಬಜೆಟ್ ಸಿನಿಮಾ ಅಂತ ಹೇಳಿ ಒಂದು 3-4 ಸಿನಿಮಾ ಕಲೆಕ್ಟ್ ಆಗಿರ್ಬೋದು ಅಷ್ಟೇ. ಇದರ ಪ್ರೊಡ್ಯೂಸರ್ಸ್ ಬಂದು ಇವರೇ ಏನು ಇವಾಗ ಏನು ರೈಡ್ ಆಗಿದೆ, ರಾಕ್ಲೈನ್ ಆಗಿರ್ಬೋದು ಅಥವಾ CR Manohar ಆಗಿರ್ಬೋದು, ಇಂಥ ಪ್ರೊಡ್ಯೂಸರ್ಸ್, ವಿಜಯ್ ಕಿರಗಂದೂರು ಆಗಿರ್ಬೋದು, ಇಂಥ ಪ್ರೊಡ್ಯೂಸರ್ಸ್ ಮೇಲೆ IT raid ಆಗಿದೆ. ಇಲ್ಲಿ ನಾವು ಪ್ರಮುಖವಾಗಿ ಗಮನಿಸಬೇಕಾಗಿರೋದು ಅಂತಂದರೆ ಅಂದರ್ ಬಾಹರ್ ಅಥವಾ ಬ್ಲ್ಯಾಕ್ ಆ್ಯಂಡ್ ವೈಟ್ ದಂಧೆ. ಸೊ ಇಲ್ಲಿ ಪ್ರೊಡ್ಯೂಸರ್ಸ್ ಏನು ಆಟ ಆಡ್ತಾರೆ, ಅವರ ಒಂದು ಕರಾಮತ್ತಿನಲ್ಲಿ ಅವರ ಹಣವನ್ನು ಕನ್ವರ್ಟ್ ಮಾಡ್ಕೊಳೋದು ಇಲ್ಲಿ ನಡೆಯುತ್ತೆ. ಪ್ರಮುಖವಾಗಿ ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂದರೆ, ನನ್ನ ಹತ್ರ 1 ಕೋಟಿ ರೂಪಾಯಿ ಹಣ ಇದ್ದರೆ ಅದನ್ನು ಮತ್ತೊಬ್ಬರ ಹೆಸರಲ್ಲಿ ಇನ್ವೆಸ್ಟ್ ಮಾಡಿ ಅಥವಾ ನನ್ನ ಹೆಸರಲ್ಲೇ ಇನ್ವೆಸ್ಟ್ ಮಾಡಿ ಬರೋ ಪ್ರಾಫಿಟ್ನ ನಾನು ಘೋಷಿಸ್ಕೊಂಡೇ ಇದ್ದರೆ ಅದು ಬ್ಲ್ಯಾಕ್ ಅಮೌಂಟಾಗಿ ಉಳಿಸ್ಕೋತೀನಿ. ಅಥವಾ ನನ್ನ ಬಳಿ ಇರುವ 1 ಕೋಟಿ ರೂಪಾಯಿನ ಬ್ಲ್ಯಾಕ್ ಮನಿಯನ್ನು ಮತ್ತೊಬ್ಬರ ಹೆಸರಲ್ಲಿ ಇನ್ವೆಸ್ಟ್ ಮಾಡಿ ವೈಟ್ ಅಂತ ಇನ್ವೆಸ್ಟ್ ಮಾಡಿ ಅದರಿಂದ ಬರೋ ಹಣವನ್ನು ಬ್ಲ್ಯಾಕ್ ಅಂತ ಇಟ್ಕೋಬೋದು ಅಥವಾ ವೈಟ್ ಅಂತ ಮಾಡ್ಕೋಬೋದು, ಅಥವಾ ಇದು ಫಿಲಮ್ ಲಾಸ್ ಆಯಿತು ಅಂತ ಹೇಳಿ ಆ ಒಂದು ಫಿಲಮ್ ಸರ್ಟಿಫಿಕೇಟ್ ಕೊಡ್ಬೋದು. ಸೊ ಇದೆಲ್ಲ ಪ್ರಮುಖವಾಗಿ ಒಂದು ಕಾರಣವನ್ನು IT ಅಧಿಕಾರಿಗಳು ಅಬ್ಸರ್ವ್ ಮಾಡ್ತಾರೆ. ಸಾಕಷ್ಟು ಫಿಲಮ್ಗಳ ಪ್ರೊಡ್ಯೂಸರ್ಸ್ ಏನಿದ್ದಾರೆ ಅವರು ಅಷ್ಟು ಕೋಟಿ ಪ್ರಾಫಿಟ್ ಆಯಿತು, ಇಷ್ಟು ಕೋಟಿ ಪ್ರಾಫಿಟ್ ಆಯಿತು ಅಂತ ಹೇಳಿಕೊಂಡು ಮಾಧ್ಯಮಗಳ ಮೂಲಕ ಒಂದು ಹೇಳಿಕೆ ಕೊಡ್ತಾರೆ ಅಥವಾ ತಮ್ಮ ಹೇಳಿಕೆಗಳನ್ನ ದಾಖಲಿಸ್ತಾರೆ. ಸೊ ಇದೆಲ್ಲದರ ಮೇಲೂ IT ಅಧಿಕಾರಿಗಳು ಕಣ್ಣಿಟ್ಟಿರ್ತಾರೆ. ಸುಮಾರು 3 ತಿಂಗಳಿಂದ ನಮಗೆ ಬಂದ ಮಾಹಿತಿ ಪ್ರಕಾರ ಸುಮಾರು 3 ತಿಂಗಳಿಂದ IT ಅಧಿಕಾರಿಗಳು ಕರ್ನಾಟಕ ಫಿಲಂ ಇಂಡಸ್ಟ್ರಿಯ ಪ್ರೊಡ್ಯೂಸರ್ಸ್ ಮೇಲೆ ಕಣ್ಣಿಟ್ಟಿದ್ರು. ಸೊ ಈ ಒಂದು ಪ್ರೊಡ್ಯೂಸರ್ಸ್ಗಳು ಸಾಕಷ್ಟು ಫಿಲಂ ಪ್ರೊಡ್ಯೂಸ್ ಮಾಡಿದ್ರು. ಈ ರೆಗ್ಯುಲರ್ ಪ್ರೊಡ್ಯೂಸರ್ಸ್ ಏನಿದ್ದಾರೆ, ಈ ಪ್ರೊಡ್ಯೂಸರ್ಸ್ಗಳು ಸಾಕಷ್ಟು ಹಣ ಮಾಡಿದ್ದಾರೆ. ಸೊ ಈ ಹಣವನ್ನು ಎಷ್ಟು ಎಷ್ಟು ಪ್ರಾಫಿಟ್ ಆಗಿದೆ ಅನ್ನೋದನ್ನ ಮಾಧ್ಯಮಗಳ ಮೂಲಕ ಒಂದು ಹಣ ಒಂದು ಮಾಹಿತಿ ಕೊಡ್ತಾರೆ. ಆದರೆ ತಮ್ಮ IT file ದಾಖಲಿಸಬೇಕಾದ್ರೆ ಒಂದು ಮಾಹಿತಿ ಇರುತ್ತೆ. ಸೊ ಇದೆಲ್ಲವನ್ನು ಕೂಡ ಕೂಲಂಕುಷವಾಗಿ ಪರಿಶೀಲನೆ ಮಾಡಿರೋ IT ಅಧಿಕಾರಿಗಳು ಸೊ ಈ ಒಂದು 3 ತಿಂಗಳ ನಂತರ ಈ ಒಂದು ಬಿಗ್ ಶಾಕ್ ಅನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು Raghav Surya.
Okay, got it. ಮತ್ತೆ ನಿಮ್ಮನ್ನು ಸಂಪರ್ಕ ಮಾಡ್ತೀನಿ. ವೀಕ್ಷಕರೇ, ನಿಜಕ್ಕೂ ಸ್ಯಾಂಡಲ್ವುಡ್ನಲ್ಲಿ ನಡೀತಾ ಇರುವಂತಹ ಅಂದರ್ ಬಾಹರ್ ನಿಜಕ್ಕೂ ಇದು ಎಷ್ಟರ ಮಟ್ಟಿಗೆ ಪರಿಣಾಮಕಾರಿಯಾಗಿ ಇಂಪ್ಯಾಕ್ಟ್ ಆಗಿದೆ ಅನ್ನೋದನ್ನು ಕೂಡ ಗಮನಿಸಬಹುದಾಗಿದೆ. ಮತ್ತು ಸಿನಿಮಾ ಅಂತ ಹೇಳಿದ ತಕ್ಷಣ ಬರೀ ಮನರಂಜನೆ ಅಲ್ಲ, ಸಂದೇಶವನ್ನು ಸಮಾಜಕ್ಕೆ ನೀಡ್ತಾ ಇರುವಂಥವ್ರು ಇಂತಹ ಕೆಲಸಗಳಲ್ಲಿ ಭಾಗಿಯಾಗ್ತಾರಾ ಅನ್ನೋ ಅನುಮಾನ ಕೂಡ ವ್ಯಕ್ತವಾಗ್ತಾ ಇದೆ. Let's debate on that. ಅದಕ್ಕಿಂತ ಮುಂಚೆ let's take a break.